Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ ನೋಡಲಿಕ್ಕೆ ದಪ್ಪ ಇರ್ತಾರೆ. ಸೊ ಅವರು ಡಯಟ್ ಮಾಡ್ತಾ ಇರ್ತಾರೆ, ನಾವು ಸಣ್ಣ ಆಗಬೇಕು ಅಂತೇಳಿ. ಸೊ ಎಷ್ಟೇ ಮಾಡಿದರೂ ಕೂಡ ಅವರು ಸಣ್ಣ ಆಗ್ತಾ ಇರಲ್ಲ. ಫ್ರೆಂಡ್ಸ್, ನಾನು ಹೇಳ್ತಿರೋ ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಸಣ್ಣ ಆಗ್ತೀರಾ. ಅವು ಯಾವೆಲ್ಲ ಟಿಪ್ಸ್ ಅಂತೇಳಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಮೊದಲಿಂದಾಗಿ ನಾವು ಮೂರರಿಂದ ನಾಲ್ಕು ಲೀಟ್ರು ಖಂಡಿತವಾಗ್ಲೂ ನೀರು ಕುಡಿಲೇಬೇಕು. ಇದರಿಂದ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿ ಮೋಷನ್ ಚೆನ್ನಾಗಾಗುತ್ತೆ. ಸೊ ಇದರಿಂದ ಕೂಡ ನಾವು ಖಂಡಿತವಾಗ್ಲೂ ವೇಟ್ ಲಾಸ್ ಆಗ್ತೀವಿ. ಹಾಗೆ ಹಸಿ ಸೊಪ್ಪು ತರಕಾರಿಗಳನ್ನ ನಾವು ಜಾಸ್ತಿ ಸೇವನೆ ಮಾಡಬೇಕು.
ಹಸಿ
ಹಸಿ ಸೊಪ್ಪು ಹಾಗೆ ತರಕಾರಿ ತಿನ್ನೋದ್ರಿಂದ ನಮಗೆ ಹೊಟ್ಟೆ ಯಾವಾಗಲೂ ತುಂಬಿರುತ್ತೆ ಅಂತೇಳಿ ಅನಿಸುತ್ತೆ. ಅದರಿಂದ ಹಸಿವು ಆಗಲ್ಲ, ನಾವು ಜಾಸ್ತಿ ಮತ್ತೆ ಮತ್ತೆ ತಿನ್ನಬೇಕು ಅಂತ ಕೂಡ ಅನಿಸಲ್ಲ. ಇದರಿಂದ ಹೊಟ್ಟೆ ಫಿಲ್ ಆಗಿರುತ್ತೆ. ಹಾಗೆ ನಮ್ಮ ಡೈಜೆಷನ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಮೋಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಆದಷ್ಟು ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತಿನ್ನಬೇಕು. ಫ್ರೆಂಡ್ಸ್, ಇದ್ರ ಜೊತೆ ನಾವು ಆಚೆ ಕಡೆಯಿಂದ ಜಂಕ್ ಫುಡ್ ತಿನ್ನೋದನ್ನ ಕಂಪ್ಲೀಟಾಗಿ ನಾವು ಬಿಡಲೇಬೇಕಾಗುತ್ತೆ. ಸೊ ಇದರಿಂದ ನಾವು ಜಾಸ್ತಿ ತೂಕ ಗೇನ್ ಆಗ್ತಾ ಇರ್ತೀವಿ. ಇದರಲ್ಲಿ ಜಾಸ್ತಿ ಶುಗರ್ ಬಳಸಿರ್ತಾರೆ, ಹಾಗೆ ಮೈದಾ ಬಳಸಿರ್ತಾರೆ. ಸೊ ಇದರಿಂದ ನಾವು ನಾವು ಅಂದ್ಕೊಂಡಿರಲ್ಲ ಅಷ್ಟು ದಪ್ಪ ಆಗಿರ್ತೀವಿ. ಇದನ್ನೆಲ್ಲ ತಿಂದ್ಬಿಟ್ಟು ದಪ್ಪ ಆಗೋದು ಈಸಿ, ಅದೇ ಇದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ನಾವು ತೂಕ ಇಳಿಸೋದು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಆದಷ್ಟು ನೀವು ಹೊರಗಡೆಯಿಂದ ತಂದು ತಿನ್ನುವಂಥ ಪದಾರ್ಥಗಳನ್ನ ಆದಷ್ಟು ಕಮ್ಮಿ ಮಾಡಲೇಬೇಕು. ಹಾಗೆ ಸಿರಿಧಾನ್ಯಗಳನ್ನ ಜಾಸ್ತಿ ಬಳಸಬೇಕು. ಅಂದರೆ ಹಸಿ ಮೊಳಕೆ ಕಾಳು ಈ ರೀತಿ ತಿನ್ನಬೇಕು. ಸ್ವಲ್ಪ ಕಾರ್ಬ್ಸ್ನ ಕಡಿಮೆ ಮಾಡ್ಕೊಬೇಕು. ಸೊ ಕೆಲವೊಂದು ನಾವು ಕರ್ದಿರೋ ಐಟಮ್ಸು ಹಾಗೆ ಜಾಸ್ತಿ ಚಪಾತಿ ತಿನ್ನೋದು, ಸ್ವಲ್ಪ ಚಪಾತಿ ನಾವು ನಾಲ್ಕು ತಿಂತಾ ಇದ್ದೀವಿ ಅಂತೇಳಿದ್ರೆ ಅದನ್ನು ನಾವು ಎರಡಕ್ಕೆ ನಾವು ನಿಲ್ಲಿಸಬೇಕು. ಹಾಗೆ ನಾವು ಶುಗರ್ ಕಂಟೆಂಟ್ನ ಫುಲ್ಲಿ reduce ಮಾಡಬೇಕು. ಶುಗರಲ್ಲಿ
ನಾವು ಡೈಲಿ ಶುಗರ್ ತಿಂತಾ ಇದ್ದರೆ ನಾವು ದಪ್ಪ ಆಗ್ತಾ ಇರ್ತೀವಿ. ಸೊ ಇದನ್ನು ನಾವು ಕಂಟ್ರೋಲ್ ಮಾಡೋದ್ರಿಂದ ಆದಷ್ಟು reduce ಆಗ್ತೀವಿ. ಒಂದು ತರ್ಟಿ ಡೇಸ್ ಚಾಲೆಂಜಾಗಿ ತೊಗೊಂಡು ಶುಗರ್ ಲೆಸ್ ಮಾಡಿಬಿಡಿ, ನೋ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಬಾಡಿಯಲ್ಲಿ ಚೇಂಜಸ್ನ ನೀವು ನೋಡ್ತೀರಾ. ಫ್ರೆಂಡ್ಸ್, ಇದಿಷ್ಟು ಟಿಪ್ಸ್ನ ನೀವು ಒಂದು ತರ್ಟಿ ಡೇಸ್ ಅಥವಾ ಒಂದು ಫಾರ್ಟಿ ಫೈವ್ ಡೇಸ್ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ವೇಟ್ reduce ಆಗಿರ್ತೀರಾ.
ಫ್ರೆಂಡ್ಸ್, ನಾವು ಕೆಲವೊಂದು ಚೇಂಜಸ್ಸಿಂದನೇ ನಾವು ತೂಕ ಖಂಡಿತವಾಗ್ಲೂ ನಾವು ಕಡಿಮೆ ಮಾಡ್ಕೊಬೋದು. ನಮ್ಮ ತಿನ್ನೋ ಆಹಾರ ಶೈಲಿಯಲ್ಲಿನೇ ನಾವು reduce ಮಾಡ್ಕೊಬೇಕು. ಯಾವುದೇ ರೀತಿ ನಾವು ಕೆಮಿಕಲ್ಸ್ನ ನಾವು ತಿನ್ನಬಾರ್ದು. ಅಂದರೆ ತೆಳ್ಳಗಾಗೋದಕ್ಕೆ ಮೆಡಿಸಿನ್ಸ್ ತೊಗೊಳೋದು, ಇಂಜೆಕ್ಷನ್ ತೊಗೊಳೋದು, ಈ ರೀತಿ ಯಾವುದೂ ಮಾಡಬಾರ್ದು. ನಾವು ತಿನ್ನೋ ಆಹಾರದಲ್ಲೇ ನಾವು ಚೇಂಜಸ್ ಮಾಡ್ಕೊಬೇಕು. ನಮ್ಮ ಹೊಟ್ಟೆಯಿಂದನೇ ನಾನಾ ನಮೂನಿ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ.
ಕು.
ಅದರಿಂದ ಕೆಲವೊಂದನ್ನು ನಾವು ಮನೆಯಲ್ಲೇ ಚೇಂಜಸ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನಾವು ಸಣ್ಣ ಆಗ್ತೀವಿ, ಹಾಗೆ ಆರೋಗ್ಯವಾಗೂ ಕೂಡ ಇರ್ತೀವಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವೀಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.